ಬಾಗಲಕೋಟೆ ಜಿಲ್ಲೆ ಇಳಕಲ್ ನಗರದ ನೀಲಕಂಠೇಶ್ವರ ಭವನದಲ್ಲಿ ಇಳಕಲ್ ನಗರದ ನೇಕಾರ ಸಹಕಾರ ಸಂಘಗಳು ಮತ್ತು ಸಮಸ್ತ ನೇಕಾರ ಬಾಂಧವರಿಂದ 10ನೇ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆ ಹಾಗೂ ಸತ್ಕಾರ ಸಮಾರಂಭ ಮತ್ತು ನೇಕಾರರ ಅಧಿಕೃತ ಕಾರ್ಡ್ ವಿತರಣಾ ಕಾರ್ಯಕ್ರಮವನ್ನು ಹುನಗುಂದ ಮತಕ್ಷೇತ್ರದ ಶಾಸಕರು ಶ್ರೀ ವಿಜಯಾನಂದ್ ಕಾಶಪ್ಪನವರ್ ಜ್ಯೋತಿ ಬೆಳಗಿಸಿ ರಾಟಿಯನ್ನು ಸುತ್ತುವುದರ ಮೂಲಕ ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಈ ಕಾರ್ಯಕ್ರಮಕ್ಕೆ ಆಗಮಿಸಿದ ಶಾಸಕರಿಗೆ, ಅತಿಥಿಗಳಿಗೆ ನೇಕಾರ ಬಾಂಧವರಿಂದ ನೂಲಿನ ಹಾರ ಹಾಕಿ ಸತ್ಕರಿಸಿ ಸ್ವಾಗತಿಸಲಾಯಿತು. ಇದೇ ವೇಳೆ ನೇಕಾರರ ಹಲವಾರು ಬೇಡಿಕೆಗಳನ್ನು ಈಡೇರಿಸುವಂತೆ ನೇಕಾರ ಬಾಂಧವರು ಶಾಸಕ ವಿಜಯಾನಂದ ಕಾಶಪ್ಪನವರಿಗೆ ಮನವಿಯನ್ನು ಸಲ್ಲಿಸಿದರು. ನಂತರ ಶಾಸಕ ವಿಜಯಾನಂದ ಕಾಶಪ್ಪನವರು ನೇಕಾರರ ಅಧಿಕೃತ ಕಾರ್ಡ್ಗಳನ್ನು ಸಾಂಕೇತಿಕವಾಗಿ ವಿತರಣೆ ಮಾಡಿದರು. ಇದೇ ವೇಳೆ ನೇಕಾರ ಸಹಕಾರ ಸಂಘಗಳು ಮತ್ತು ಸಮಸ್ತ ನೇಕಾರ ಬಾಂಧವರಿಂದ ಶಾಸಕ ವಿಜಯಾನಂದ ಕಾಶಪ್ಪನವರಿಗೆ ಸತ್ಕರಿಸಿ ಗೌರವಿಸಿದರು. ನಂತರ 10ನೇ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆ ಕಾರ್ಯಕ್ರಮದ ಕುರಿತು ರಾಘವೇಂದ್ರ ಚಿಂಚ್ಮಿ, ವೆಂಕಟೇಶ್ ಸಾಕ, ಜವಳಿ ಇಲಾಖೆ ಅಧಿಕಾರಿ ಪಾಟೀಲ್ ಹಾಗೂ ಶಾಸಕರು ಮಾತನಾಡಿದರು. ಈ ಸಂದರ್ಭದಲ್ಲಿ ರಾಜು ಬೋರಾ, ಶರಣಪ್ಪ ಆಮದಿಹಾಳ್, ಅಬ್ದುಲ್ ರಜಾಕ್ ತಟಗಾರ್, ತೇಜಮ್ಮ ವದ್ದಿ, ಜಗದೀಶ್ ಪೋತ, ಭಾಗ್ಯವತಿ ಸಫ್ರದ್, ಅಮೃತ ಬಿಜ್ಜಲ್, ನಾರಾಯಣ್ ಪೂಜಾರಿ, ಮೆಹಬೂಬ್ ಸೇರಿದಂತೆ ಜವಳಿ ಇಲಾಖೆ ಅಧಿಕಾರಿಗಳು, ನೇಕಾರ ಸಂಘದವರು, ನೇಕಾರ ಬಾಂಧವರು ಹಾಗೂ ಮುಖಂಡರು ಭಾಗಿಯಾಗಿದ್ದರು.
ನೇಕಾರಿಕೆ ಅಂದ್ರೆ ಏನು ಅಂತ ನಾನು ಹೇಳೋ ಪ್ರಶ್ನೆ, ನೇಕಾರಿಕೆ ಅಂದ್ರೆ ಏನು? ನೇಕಾರಿಕೆ ಅಂದ್ರೆ ಎಳೆಗಳಿಂದ ಎಳೆಗಳಿಗೆ ಸರಿಯಾದ ಜೋಡಣೆ ಮಾಡಿ ಒಂದು ಬಟ್ಟೆ ತಯಾರು ಮಾಡುವಂತಹುದೇ ನೇಕಾರಿಕೆ. ಆ ಉದ್ದಿಮೆ ಪಡೆದದ್ದು ನಾವೆಲ್ಲ ಸಕಲ ನಮ್ಮ ಇಳಕಲ್ ಬಾಂಧವರು ಒಂದು ಪುಣ್ಯ ಮಾಡಿರ್ಬೇಕಂತಂದು ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ರೈತರು ಹೊಟ್ಟೆಗೆ ಊಟವನ್ನು ಕೊಟ್ಟರೆ ನಮ್ಮ ನೇಕಾರರು ಎಲ್ಲ ನಮ್ಮ ಮಾನವನ್ನು ಮುಚ್ಚುವಂತ ಕೆಲಸವನ್ನು ಮಾಡುತ್ತಾರೆ. ಆದ್ದರಿಂದ ಈ ನಮ್ಮ ನೇಕಾರಿಕೆ ಪಡೆದದ್ದು ನಮ್ಮೆಲ್ಲರ ಸೌಭಾಗ್ಯ ಎಂದು ನಾನು ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡುತ್ತೇನೆ. ಹಾಗೂ ಇಳಕಲ್ ಸೀರೆ ಅಂದ್ರೆ ಏನು ನಿಮಗೆ ಗೊತ್ತೈತಾ? ಎಲ್ಲರಿಗೂ ಗೊತ್ತಿದ್ದ ವಿಷಯ ಐತೆ. ಯಾಕೆ ಇಳಕಲ್ ಸೀರೆ, ಎದಕ್ಕೆ ಇಳಕಲ್ ಸೀರೆ ಪ್ರಸಿದ್ಧ ಆಯ್ತು ಅನ್ನೋದ್ರ ಬಗ್ಗೆ ನಾವು ಒಂದು ಸಣ್ಣ ಒಂದು ಇತಿಹಾಸವನ್ನು ಹೇಳಕ್ ಇಷ್ಟಪಡ್ತೇನೆ. ಇದು ಪ್ರಾಮುಖ್ಯತೆ ಎದಕ್ಕೆ ಪಡೆದಿದೆ ಅಂತಂದ್ರೆ, ಎಲ್ಲ ಸೀರೆಗಳು ಇಳಕಲ್ ಎಲ್ಲ ಕಾಟನೇ ಇರುತ್ತೆ. ರೇಷ್ಮೆ ಸೀರೆ ಆಗಿರ್ಬೋದು, ರೇಷ್ಮೆ ಸೀರೆ ಇರುತ್ತೆ. ಚಮಕ ಸೀರೆ ಆಗಿರ್ಬೋದು, ಚಮಕ ಸೀರೆನೇ ಇರುತ್ತೆ. ಆದ್ರೆ ನಮ್ಮ ಇಳಕಲ್ ಸೀರೆ ಆ ಥರ ಅಲ್ಲ. ಮೂರು ಎಳೆಗಳನ್ನು ಒಳಗೊಂಡಿರುವಂತ ನಮ್ಮ ಸೀರೆ ಇದು ಇಳಕಲ್ ಸೀರೆ. ಇದರಲ್ಲಿ ಚಮಕ ಇರುತ್ತೆ, ರೇಷ್ಮೆ ಇರುತ್ತೆ, ನೂಲು ಇರುತ್ತೆ. ಈ ಒಂದು ಸೀರೆ, ಈ ಒಂದು ತಯಾರು ಮಾಡೋದು ಇಳಕಲ್ ಮತ್ತು ಇಳಕಲ್ ಸುತ್ತಮುತ್ತಲ ಕೆಲವೊಂದು ಪ್ರದೇಶಗಳಲ್ಲಿ ಮಾತ್ರ ಸೀಮಿತವಾಗಿದೆ. ಯಾಕೆ ಇಳಕಲ್ ಸೀರೆ ಬಂದೇನೋ ಮಾಡೋಕ್ಕಾಗೋದಿಲ್ಲ. ಯಾಕೆ?
ಕೇವಲ ಅವರಷ್ಟೇ ಇಲ್ಲ, ದಲಿತರ ನೇಕಾರಿಕೆ ಮಾಡ್ತಾರೆ, ನಮ್ಮ ಅಲ್ಪಸಂಖ್ಯಾತರು ಮುಸ್ಲಿಂ ಬಂಧು ಬಾಂಧವರು ನೇಕಾರಿಕೆಯನ್ನು ಮಾಡ್ತಾರೆ. ನಮ್ಮ ಲಿಂಗಾಯತ ಸಮಾಜದ ಕೆಲವು ಕುಟುಂಬಗಳು ನೇಕಾರಿಕೆಯಿಂದ ನಮ್ಮ ಮಾಡ್ತಾ ಬಂದಿದ್ದಾವೆ. ಹೀಗೆ ನೇಕಾರಿಕೆ ಅನ್ನೋದು ಜಾತಿಯ ಸಂಕೇತ ಅಲ್ಲ, ಇದು ಒಂದು ಉದ್ಯಮದ ಸಂಕೇತ ಅಂತ ಹೇಳಿ ನಾನು ಬಯಸ್ತೀನಿ. ಇಷ್ಟೇ ಸರ್ಕಾರ 10 ವರ್ಷಗಳಿಂದ ಕೈಮಗ್ಗ ನೇಕಾರರ ದಿನಾಚರಣೆ ಆಚರಿಸ್ತಾ ಬರ್ತಾ ಇದೆ. ಆದರೆ ನಮಗೆ ಒಂದು ಖೇದ ಆದರೆ ಇವತ್ತಿನ ನಮ್ಮ ನೇಕಾರ ಬಂಧುಗಳು, ನಮ್ಮ ನೇಕಾರ ಮಿತ್ರರು ಕೈಮಗ್ಗವನ್ನ ಇವತ್ತು ಬಿಟ್ಟು ಬೇರೆ ರೀತಿಯ ಆಮಿಷಕ್ಕೆ ಒಳಗಾಗಿ ಹೆಚ್ಚು ನಾವು ಪ್ರೊಡಕ್ಷನ್ ಮಾಡಬೇಕು, ಹೆಚ್ಚು ಸೀರೆಯನ್ನು ತೆಗಿಬೇಕು ಅನ್ನೋ ಒಂದು ಉದ್ದೇಶ ಇಟ್ಕೊಂಡು, ಆರ್ಥಿಕವಾಗಿ ಬೆಳಿಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಬೇರೆ ರೀತಿಯ ನೇಕಾರಿಕೆಯನ್ನು ಇವತ್ತು ಮಾಡ್ತಾ ಇದ್ದಾರೆ. ತಪ್ಪಲ್ಲ, ಆದರೆ ನಮ್ಮ ಮೂಲ, ನಮ್ಮ ನಿಮ್ಮೆಲ್ಲರದ್ದು ಮೂಲ ನೇಕಾರಿಕೆ ಕಸುಬಂದ್ರೆ ಕೈಮಗ್ಗ ನೇಕಾರಿಕೆ. ಕೈಮಗ್ಗ ಈಗಾಗಲೇ ರಾಮು ಹೇಳ್ದ, ನೇಕಾರಿಕೆಯಿಂದ ನಮ್ಗೆ ಎಷ್ಟು ಅನುಕೂಲ ಇದೆ, ಇಳಕಲ್ ಸೀರೆಯಿಂದ ನಮ್ಗೆ ಎಷ್ಟು ಅನುಕೂಲ ಇದೆ, ಇಳಕಲ್ ಸೀರೆ ಹಾಕೋದ್ರಿಂದ, ರೇಷ್ಮೆ ತಲೆ ಮೇಲೆ ಹಾಕೋದ್ರಿಂದ ನಮ್ಗೆ ಎಷ್ಟು ಅನುಕೂಲ ಇದೆ, ಇಳಕಲ್ ಸೀರೆ ಮೈ ಮೇಲೆ ಹಾಕೋದ್ರಿಂದ ಎಷ್ಟು ಎಷ್ಟು ಆರೋಗ್ಯಕ್ಕೆ ಎಷ್ಟು ಅನುಕೂಲ ಇದೆ. ಯಾರು ನೇಕಾರಿಕೆಯನ್ನು ಮಾಡ್ಕೋತ ಇವತ್ತಿನ ತನಕ ಬಂದಿದ್ದಾರೆ ಅವರಿಗೆ ಇವತ್ತು ಯಾರಿಗೂ BP sugar ಇಲ್ಲ, ಯಾವುದೇ ರೀತಿಯ ಕಾಯಿಲೆಗಳಿಲ್ಲ. ಯಾರು ಪ್ರಾಬ್ಲಮ್ ನಿಂತಾರ ಅವ್ರು 10 ವರ್ಷದಲ್ಲಿ ಅವರು ದೈಹಿಕವಾಗಿ ಬಹಳ ಕುಗ್ಗಿ ಹೋಗಿದ್ದಾರೆ, ಮಾನಸಿಕವಾಗಿ ಬಹಳ ಕುಗ್ಗಿ ಹೋಗ್ಯಾರ. ಅದಕ್ಕೆ ನಾನು ನೇಕಾರ ಬಂಧುಗಳಲ್ಲಿ ವಿನಂತಿ ಏನ್ ಮಾಡ್ಕೋತೀನಿ ಅಂದ್ರೆ, ದಯವಿಟ್ಟು ಮತ್ತೆ ಒಂದರ ಒಂದು ಮಗ್ಗ, ಮನೆತನಕ್ಕೆ ಒಂದರ ಮಗ್ಗ ನೀವು ಕೈಮಗ್ಗವನ್ನು ಪ್ರಾರಂಭ ಮಾಡಿ. ಆರೋಗ್ಯದ ದೃಷ್ಟಿಯಿಂದ, ಮಾನಸಿಕವಾಗಿ ಸದೃಢತೆಯ ದೃಷ್ಟಿಯಿಂದ, ಜೊತೆಗೆ ಆರ್ಥಿಕ ದೃಷ್ಟಿಯಿಂದ. ಯಾಕಂದ್ರೆ ನೀವು ಎಷ್ಟರ ಮಾಡ್ರಿ, ಎಷ್ಟರ ಪ್ರೊಡಕ್ಷನ್ ಮಾಡ್ರಿ, ಪೌರ್ಣಮದಿಂದ ನಾವು ನೇಯ್ದಂತಹ ಸೀರೆಗೆ ಅದರಲ್ಲಿ ನಾವು ನಿಜವಾಗ್ಲೂ ನಾವು ಕ್ವಾಲಿಟಿ ಮೇಂಟೈನ್ ಮಾಡದೇ ಇದ್ರೆ, ಅದರ ಗುಣಮಟ್ಟವನ್ನು ಕಾಪಾಡದಿದ್ರೆ ಆ ಮಾರ್ಕೆಟ್ ನಮ್ಗೆ ಉಳಿಯಲ್ಲ. ಇವತ್ತೇನಾದ್ರೂ ನಮ್ಗೆ ಮಾರುಕಟ್ಟೆ ಮೇಲೆ ತೊಂದರೆ ಆಗಿದೆ ಅಂದ್ರೆ ನಾವು ಗುಣಮಟ್ಟವನ್ನ ಕಳ್ಕೊಂಡಿರೋದ್ರಿಂದ, ನಾವು ಹೆಚ್ಚು ಪ್ರೊಡಕ್ಷನ್ ಮಾಡೋ ಉದ್ದೇಶ ಇಟ್ಕೊಂಡು ನಾವು ಕ್ವಾಲಿಟಿಯನ್ನು ಕೆಡಿಸಿರೋದ್ರಿಂದ. ಅದೇ ನೀವು ನೋಡಿ, ಯಾರು ಕೈಮಗ್ಗ ಇನ್ನೂ ತನಕ ನೇಯ್ತಾರ ಅವ್ರಿಗೆ ಏನ್ ಮಾರ್ಕೆಟ್ ಪ್ರಾಬ್ಲಮ್ ಇತ್ತು, ಅವ್ರ ಆರೋಗ್ಯ ಪ್ರಾಬ್ಲಮ್ ಇತ್ತು, ಅವ್ರ ಮಾನಸಿಕವಾಗಿ ಏನೋ ತೊಂದರೆ ಅದಾರ ನೋಡ್ರಿ. ನೀವು 20 ಅಲ್ಲ 50 ಪ್ರಾಬ್ಲಮ್ ಹಾಕಿದವರು, ನಾವು ಪ್ರಾಬ್ಲಮ್ ಹಾಕೋದು ತಪ್ಪು ಅಂತ ಅನ್ನೋದಿಲ್ಲ, 50 ಪ್ರಾಬ್ಲಮ್ ಹಾಕಿದವರು ಸಹ ಮಾನಸಿಕವಾಗಿ ಸದೃಢತೆ ಇಲ್ಲ, ಯಾವಾಗಲೂ ಚಿಂತೆ ಇರ್ತಾರೆ. ಯಾಕಂದ್ರೆ ಅಷ್ಟು ಮಾರುಕಟ್ಟೆಯಲ್ಲಿ ನಮ್ಮ ಕ್ವಾಲಿಟಿ ಬಗ್ಗೆ ಕೆಟ್ಟ ಅಭಿಪ್ರಾಯ ಬರ್ತಾ ಇದೆ.
ಒಂದು 2-3 ನಿಮಿಷದಲ್ಲಿ ನನ್ನ ಭಾಷಣ ಮುಗಿಸ್ತೇನೆ.
ಭಾಷಣ ಅನ್ನೋಕ್ಕಿಂತ ಇದು ಕೈಮಗ್ಗ ದಿನಾಚರಣೆ ಬಗ್ಗೆ ಮಹತ್ವ ಹೇಳ್ತೀನಿ. 1905ರಲ್ಲಿ ಕಲ್ಕತ್ತಾದಲ್ಲಿ ಮಹಾತ್ಮ ಗಾಂಧೀಜಿಯವರು ಸ್ವದೇಶಿ ಚಳವಳಿಯನ್ನು ಆರಂಭ ಮಾಡಿದರು. ಯಾವಾಗ? 1905 ಆಗಸ್ಟ್ 7ನೇ ತಾರೀಕು. ಆ ಒಂದು ದಿನವನ್ನು ಸ್ಮರಣಾರ್ಥವಾಗಿ ಸ್ವದೇಶಿ ಚಳವಳಿ ಮಾಡಿದ್ದಕ್ಕೆ, ಸ್ವದೇಶಿ ಚಳವಳಿಯ ಮೂಲ ಪ್ರೇರಣೆ ನಮ್ಮದ ಕೈಮಗ್ಗ ನೇಕಾರಿಕೆ, ಖಾದಿ ಚರಕ ಹೋಗೋದ್ರಿಂದ ಆ ಒಂದು ಮಾಡಿದರು. ಅದಾದ ಮೇಲೆ ಈಗ 2015ರಲ್ಲಿ ಕೇಂದ್ರ ಸರ್ಕಾರವು ಈ ರಾಷ್ಟ್ರೀಯ ಕೈಮಗ್ಗ ದಿನಾಚರಣೆ ಆಚರಿಸಲು ಆರಂಭಿಸಿತು. ಈಗ ಅದು ಈ ವರ್ಷ ನಾವು ಆಚರಿಸ್ತಾ ಇರೋದು 10ನೇ ರಾಷ್ಟ್ರೀಯ ದಿನಾಚರಣೆ. ಇವತ್ತಿಗೆ ಬೆಳಗ್ಗೆ 9:30ಗೆ ಸನ್ಮಾನ್ಯ ಭಾರತದ ಉಪರಾಷ್ಟ್ರಪತಿಗಳು ದೆಹಲಿಯಲ್ಲಿ ವಿಜ್ಞಾನ ಭವನದಲ್ಲಿ ಸಾವಿರಾರು ನೇಕಾರ, ಇಡೀ ರಾಷ್ಟ್ರದ ಎಲ್ಲ ನೇಕಾರರನ್ನ ಕರ್ಕೊಂಡು ಕುಂಡ್ರಿಸ್ಕೊಂಡು ಅಲ್ಲಿ ಒಂದು ಸಮಾರಂಭ ಮಾಡಿ ನೇಕಾರ ಅಲ್ಲಿ ಸನ್ಮಾನ ಮಾಡಿ ಕೈಮಗ್ಗ ನೇಕಾರರಿಗೆ ಸನ್ಮಾನ ಮಾಡಿ ರಾಷ್ಟ್ರೀಯ ಇದನ್ನ ಆಚರಣೆ ಮಾಡಿದರು. ಅದೇ ರೀತಿ ಬೆಂಗಳೂರಿನಲ್ಲಿ ಬ್ಯಾಂಕ್ವೆಟ್ ಹಾಲ್ ವಿಧಾನಸೌಧದಲ್ಲಿ ಹಿಂಗೆಲ್ಲ ನೇಕಾರರನ್ನು ಕರ್ಕೊಂಡು ಸನ್ಮಾನ್ಯ ಮುಖ್ಯಮಂತ್ರಿಗಳು ಬರಬೇಕಾಗಿತ್ತು, ಅನಿವಾರ್ಯ ಕಾರಣ ಬರಲಿಲ್ಲ. ಸನ್ಮಾನ್ಯ ಉಪಸಭಾಪತಿಗಳು ವಿಧಾನ ಪರಿಷತ್ ಹೊರಟ್ಟಿ ಸಾಹೇಬರು ಹಾಗೂ ನಮ್ಮ ಸಚಿವರು, ಜವಳಿ ಸಚಿವರಾದಂತಹ ಶಿವಾನಂದ ಪಾಟೀಲ್ ಸಾಹೇಬರು, ಮತ್ತೆ ನಮ್ಮ ಕಲಬುರಗಿ ರವೀಂದ್ರ ಕಲಬುರ್ಗಿ ಅವರು ಅಲ್ಲಿ ವಿಧಾನಸೌಧ ಬ್ಯಾಂಕೆಟ್ ಹಾಲ್ ಅಲ್ಲಿ ಮುಖ್ಯ ಕಾರ್ಯದರ್ಶಿಗಳು ಎಲ್ಲ ಹಿಡ್ಕೊಂಡು ಒಂದು ನೂರಾರು ನೇಕಾರರಿಗೆ ಪ್ರಶಸ್ತಿ ಪ್ರದಾನ ಮಾಡಿ ಇದನ್ನ ಕಾರ್ಯಕ್ರಮವನ್ನು ಆಚರಣೆ ಮಾಡಿದರು. ಈಗ ನಮ್ದು ಇಲ್ಲಿ ಕಾರ್ಯಕ್ರಮ ನಡೀತಾ ಇರ್ಬೇಕಾದ್ರೆ ಸನ್ಮಾನ್ಯ ನಮ್ಮ ಬಾದಾಮಿ ಶಾಸಕರು ಹಾಗೂ ಸನ್ಮಾನ್ಯ ಜಿಲ್ಲಾಧಿಕಾರಿಗಳು ಗುಳೇದಗುಡ್ಡದಲ್ಲಿ ಅದು ಇದೇ ರೀತಿ ಕಾರ್ಯಕ್ರಮ ಭಾರತ ಸರ್ಕಾರದಿಂದ ಅವರು ಅಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಅದಲ್ಲದೆ ಈಗ ನಮ್ದು ಗದಗ್ನಲ್ಲಿ ಆ ಕೈಮಗ್ಗ ತಂತ್ರಜ್ಞಾನ ಸಂಸ್ಥೆ 3 ವರ್ಷದ ಕಾಲೇಜ್ ಇದೆ ಅಲ್ಲಿ ಡಿಪ್ಲೊಮಾ. ಯಾರು ನಮ್ಮ ನೇಕಾರ ಮಕ್ಕಳಿಗೆ 3 ವರ್ಷ ಡಿಪ್ಲೊಮಾ ಓದಲಿಕ್ಕೆ ನಾವು ಸ್ಟೈಫಂಡ್ ಕೊಟ್ಟು ಸುಮಾರು 2,500 ರೂಪಾಯಿ ತಿಂಗಳ ಸ್ಟೈಫಂಡ್ ಕೊಟ್ಟು ನಾವು ಓದಿಸ್ತೀವಿ ಅಲ್ಲಿ. ಅಲ್ಲಿ ಸನ್ಮಾನ್ಯ ನಮ್ಮ HK Patil ಸಾಹೇಬರು, ನಮ್ಮ ಕಾನೂನು ಸಚಿವರು ಮತ್ತು ಪ್ರವಾಸೋದ್ಯಮ ಸಚಿವರು ಅವರ ಅಧ್ಯಕ್ಷತೆಯಲ್ಲಿ ಅಲ್ಲಿ ನಾವು ಕಾರ್ಯಕ್ರಮ ಮಾಡ್ತಾ ಇದೀವಿ, ನಡೀತಾ ಇದೆ. ಹೀಗಾಗಿ ಈಗ ಒಂದು 10 ವರ್ಷದಿಂದ ನೇಕಾರಿಕೆ ಬಗ್ಗೆ, ಕೈಮಗ್ಗ ನೇಕಾರಿಕೆ ಬಹಳ ಜಾಗೃತಿಯಾಗಿದೆ. ಎಲ್ಲ ರಾಜ್ಯದ ಎಲ್ಲಾ ಜಿಲ್ಲೆಗಳಲ್ಲಿ ಎಲ್ಲಾ ನೇಕಾರ ಸಹಕಾರ ಸಂಘಗಳಲ್ಲಿ ಆಚರಣೆ ಮಾಡ್ತಾ ಇದ್ದಾರೆ. ಈಗ ಈ ಒಂದು ಕಾರ್ಯಕ್ರಮಕ್ಕೆ ಮೂಲ ಪ್ರೇರಣೆ ಅಂದ್ರೆ ನಾನು ಖುಷಿ ಆಗುತ್ತೆ ನಮ್ಗೆ, ನಮ್ಮ ಡಾಕ್ಟರ್ ಕಾಶಪ್ಪನವರ್ ಸಾಹೇಬರು ಇದನ್ನ ನಾವು ಒಂದು 5-6 ಸತಿ ಮೀಟಿಂಗ್ ಮಾಡಿದ್ವಿ. ಇಲ್ಲ ಪಾಟೀಲ್ರ, ಇದನ್ನೊಂದು ಕಾರ್ಯಕ್ರಮ ಮಾಡೋಣ, ಎಲ್ಲಾ ನೇಕಾರರಿಗೆ ನಾವು ಕಾರ್ಡ್ಗಳನ್ನು ವಿತರಣೆ ಮಾಡೋಣ. ಈ ಕಾರ್ಡ್ ವಿತರಣೆ ಮಾಡೋದ್ರಿಂದ ಏನಾಗ್ತದೆ ಅಂತ ನೀವೇ ಬಂದು ಹೇಳ್ರಿ ಅಂತಂದಾಗ 4-5 ಸತಿ ಕೂಡಿ ನಾವು ನಮ್ಮ ಸಹೋದ್ಯೋಗಿಗಳು, ನಮ್ಮ ಅಧಿಕಾರಿಗಳು ಹಾಗೂ ಈ ನಮ್ಮ ಸಂಘಟಕರಾದ ನೇಕಾರ ಸಹಕಾರ ಸಂಘಗಳ ಪದಾಧಿಕಾರಿಗಳು ಕೂಡ್ಕೊಂಡು ಈಗ ನಾವು 4200 ವಿದ್ಯುತ್ ಮತ್ತು ನೇಕಾರ ಗಣತಿ ಮಾಡಿದಾರ, ಅವೆಲ್ಲ ಕಾರ್ಡ್ಗಳನ್ನ ನಾವು ಇಲ್ಲಿ ತಂದಿದ್ದೀವಿ. ಆ ಕಾರ್ಡ್ಗಳನ್ನ ಈ ಕಾರ್ಯಕ್ರಮ ಮುಗಿದ್ಮೇಲೆ ಎಷ್ಟೊತ್ತಾದ್ರೂ ನಾವು ನಿಮ್ಗೆಲ್ಲರಿಗೂ ಕಾರ್ಡ್ ಕೊಡ್ತೀವಿ. ನೀವು ನಿಮ್ ಗುರುತಿನ ಚೀಟಿ ಕೊಟ್ಟು ದಯವಿಟ್ಟು ನಿಮ್ದ ಕಾರ್ಡ್ ಈಗ ಸಾಂಕೇತಿಕವಾಗಿ ಸ್ವಾಮಿ ಸಾಹೇಬರು ಒಂದಿಷ್ಟು ಕೊಡ್ತಾರ, ಕೊಟ್ಟ ಮೇಲೆ ಯಾರೂ ಗಡಬಡ್ ಮಾಡ್ಕೋಬಾರ್ದು ನೋಡ್ರಿ, ಎಲ್ರಿಗೂ ಕೂಡ ಕಾರ್ಡ್ ಕೊಡ್ತೀವಿ. ಗಲಾಟೆ ಮಾಡಾರ್ದ ನಿಮ್ಮ ಕಾರ್ಡ್ ನೀವೇ ಒಯ್ಬೇಕು, ನಾವು ಮತ್ತೊಬ್ಬರ ಕೈಯಾಗ ಕಾರ್ಡ್ ಕೊಡುದಿಲ್ಲ. ನಾವು ಅದಕ್ಕಿಲ್ಲ.
ನೀವು ಮಾಡಿಕೊಡ್ತೀರಂತ ನಾವು ಭರವಸೆ ಐತೆ. ಹಿಂಗಾಗಿ ಈ ಸದ್ಯಕ್ಕೆ ಯಾವುದೋ ಸಮಸ್ಯೆಗಳು ಅಷ್ಟೊಂದು ಗಂಭೀರವಾಗಿ ಆಗಿಲ್ಲ.
ಈ 10ನೆಯ ಕೈಮಗ್ಗ ದಿನಾಚರಣೆಯ ಶುಭಾಶಯಗಳನ್ನು ನಾನು ಈ ಸಂದರ್ಭದಲ್ಲಿ ತಮಗೆಲ್ಲರಿಗೂ ನಾನು ಕೋರಕ್ಕೆ ಇಚ್ಛೆಪಡ್ತೇನೆ. ಬಂಧುಗಳೇ, ಇವತ್ತು ಬಹಳ ವಿಶೇಷವಾದ ದಿನ. ಇವತ್ತು ಕೈಮಗ್ಗ ನೇಕಾರ ದಿನಾಚರಣೆ. ಇವತ್ತು ಅದರ ಜೊತೆಗೆ ನಮ್ಮ ನೇಕಾರರ ಬಂಧುಗಳ ಒಂದು ವಿದ್ಯುತ್ ಏನು ಮಗ್ಗಗಳ ಕಾರ್ಡ್ಗಳ ವಿತರಣೆ. ಯಾಕಂದ್ರೆ ಬಹುದಿನದ ಬೇಡಿಕೆ ನನಗೆಲ್ಲ ಗೊತ್ತಿದೆ. ಒಂದು ಮಾದರಿಯಾದಂಥ ಕಾರ್ಡ್ ಇವತ್ತು ನೇಕಾರನ ಗುರುತಿಸುವಂತ ಕೆಲಸ ಮಾಡೋದಕ್ಕೆ ದಿನಾಚರಣೆ ಅಂಗವಾಗಿ ಆ ನೇಕಾರರಿಗೆ ಕೊಡಮಾಡಿದ್ರೆ ನಿಜವಾಗ್ಲೂ ನೇಕಾರ ಇವತ್ತು ಸಂತೋಷ ಪಡ್ತಾರೆ ಅನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನ ಇವತ್ತು ನಮ್ಮ ಇಲಾಖೆಯವರು ಮತ್ತು ನೇಕಾರ ಸಂಘ ಸಂಘಟನೆ ವತಿಯಿಂದ ಈ ಕಾರ್ಯಕ್ರಮವನ್ನು ಇವತ್ತು ನಾವು ಹಮ್ಮಿಕೊಂಡಿದ್ದೇವೆ. ಬಹುತೇಕ ನನಗೆ ಗೊತ್ತಿದೆ ಇವತ್ತು ಯಾವ ರೀತಿ ನಾವು ಆಧಾರ್ ಕಾರ್ಡ್ ಅನ್ನು ಬಳಕೆ ಮಾಡ್ತೀವಿ, ಒಂದು ಮತದಾರ ಚೀಟಿಯನ್ನು ಬಳಕೆ ಮಾಡ್ತೀವಿ, ಮತದಾರ ಕಾರ್ಡ್. ಇವತ್ತು ಅದೇ ರೀತಿಯಲ್ಲಿ ಒಬ್ಬ ನೇಕಾರನಿಗೆ ಒಬ್ಬ ನೇಕಾರ ಅನಿಸ್ಕೊಳ್ಳೋದಕ್ಕೆ ಇವತ್ತು ಅಗತ್ಯ ಆಗಿರುವಂತ ಸ್ವತಃ ಸರ್ಕಾರವೇ ಕೊಡಮಾಡಿರುವಂತ ಈ ಒಂದು ನೇಕಾರ ಕಾರ್ಡ್ ಅನ್ನೋ ಮಾತನ್ನು ನಾನು ಬಹಳ ಹೆಮ್ಮೆಯಿಂದ ಇವತ್ತು ತಮಗೆ ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಇವತ್ತು ಇದು ಒಂದು ಪಾಸ್ಪೋರ್ಟ್ ಇದ್ದಂಗೆ ನಿಮಗೆ. ಏನ್ ಬಿಡ್ರಿ ನೇಕಾರ ಕಾರ್ಡ್, ನೇಕಾರ ಕಾರ್ಡ್ ಇಂದ ನೀವೆಲ್ಲ ಸೌಲಭ್ಯಗಳನ್ನು, ಸರ್ಕಾರದ ಸೌಲಭ್ಯಗಳನ್ನ ಇವತ್ತು ಸರಳವಾಗಿ ಪಡೆಯೋದಕ್ಕೆ ಇವತ್ತು ನೇಕಾರ ಸಮ್ಮಾನ ಯೋಜನೆ ಇದೆ, ತಮಗೆಲ್ಲ ಗೊತ್ತಿದೆ. ಈ ಸಮ್ಮಾನ ಯೋಜನೆಯನ್ನು ಪಡಿಬೇಕಂದ್ರೆ ಕಡ್ಡಾಯವಾಗಿ ನಿಮಗೆ ನೇಕಾರ ಕಾರ್ಡಿನ ಅವಶ್ಯಕತೆ. ಯಾಕಂದ್ರೆ ಒಬ್ಬ ನೇಕಾರ ನೇಕಾರ ಅಂತ ಗುರುತಿಸ್ಕೋಬೇಕು. ಆ ಒಂದು ವಿಚಾರದಲ್ಲಿ ಇವತ್ತು ನೇಕಾರ ಸಮ್ಮಾನ ಯೋಜನೆ ಕೂಡ ಇವತ್ತು ಏನು ಈ ಹಿಂದಿನ ಸರ್ಕಾರ ಕೇವಲ 2,000 ರೂಪಾಯಿಗಳನ್ನ ಕೊಡ್ತಾ ಇತ್ತು, 2,000 ರೂಪಾಯಿಗಳನ್ನ ಕೊಡ್ತಾ ಇತ್ತು. ಇವತ್ತು ಪ್ರತಿ ವರ್ಷ ಒಬ್ಬ ನೇಕಾರನಿಗೆ 5,000 ರೂಪಾಯಿಯನ್ನ ಕೊಡು ಮಾಡುವಂತ ಕೆಲಸ ಇವತ್ತು ನಮ್ಮ ಸರ್ಕಾರ ಮಾಡಿದೆ ಅನ್ನೋ ಮಾತನ್ನು ನಾನು ಇವತ್ತು ಹೇಳಕ್ಕೆ ಇಚ್ಛೆ ಪಡ್ತೇನೆ. ಯಾಕಂದ್ರೆ ಒಂದು ಕಡೆ ನಾವು ಹೇಳ್ತೀವಿ, ಏನು ಈ ದೇಹದಲ್ಲಿ ಎರಡು ಕಣ್ಣು ಮುಖ್ಯ, ದೇಹದಲ್ಲಿ ಎರಡು ಕಣ್ಣು ಮುಖ್ಯ. ಒಂದು ಕಣ್ಣ ರೈತ ಆದ್ರೆ ಇನ್ನೊಂದು ಕಣ್ಣು ನೇಕಾರ ಅನ್ನೋದನ್ನ ಇವತ್ತು ನಾವು ಅರ್ಥ ಮಾಡಿಕೊಂಡು ನಡಿಬೇಕಾಗಿದೆ. ಯಾಕಂದ್ರೆ ಒಂದು ಕಣ್ಣು ಹೊಟ್ಟೆಗೆ ಅನ್ನವನ್ನ ಕೊಟ್ಟರೆ ಇನ್ನೊಂದು ಕಣ್ಣು ಈ ಮೈಯನ್ನ ಇವತ್ತು ಮುಚ್ಚುವಂತ ಕೆಲಸ ಯಾರಾದ್ರೂ ಮಾಡಿದ್ರೆ ಅದು ನೇಕಾರರು ಅನ್ನೋ ಮಾತನ್ನ ಇವತ್ತು ನಾವು ಹೇಳಬೇಕಾಗಿದೆ.